ಒಳ್ಳೆಯದನ್ನು ಮಾಡ್ತಾರೆ, ಎಲ್ಲರನ್ನು ಕ್ಷಮಿಸ್ತಾರೆ, ಒಳ್ಳೆ ಮಾರ್ಗದಲ್ಲಿ ನಡೆಸೋರು ದೇವರ ಮಕ್ಕಳಾದ ಕ್ರೈಸ್ತರು. ಇದು 1ನೇ ಶತಮಾನದಲ್ಲಿ ಯೇಸು ಕ್ರಿಸ್ತನ ಮೂಲಕ ನೆರವೇರಿತು. ಒಂದು ಕಾಲದಲ್ಲಿ ದಾವೀದನ ಮೂಲಕ ಪ್ರವಾದನೆ ಮಾತುಗಳನ್ನು ಹೇಳಿದ್ದಾನಲ್ಲ, ಪ್ರವಾದನೆ ಯಾರ ಮೂಲಕ? ನಾತಾನ ಪ್ರವಾದಿಯ ಮೂಲಕ ದಾವೀದನಿಗೆ ಹೇಳಿರುವಂಥ ಪ್ರವಾದನೆ ಯೇಸು ಕ್ರಿಸ್ತನ ಮೂಲಕ ನೆರವೇರುತ್ತೆ. ಯೇಸು ಕ್ರಿಸ್ತನಿಗೆ ಸಂಬಂಧಪಟ್ಟಿರುವಂಥ ಪ್ರವಾದನೆ ವಚನ ಅದು. ನಿನ್ನ ಮಗನ ಮೂಲಕ ನಾನು ಒಂದು ಮನೆಯನ್ನು ಕಟ್ಟಿಸ್ಕೊಳ್ತೀನಿ ಅಂತ ಹೇಳಿದ್ದೇನೆ. ನಾನೊಂದು ಮನೆಯನ್ನು, ಮತ್ತೆ ಯೇಸು ಕ್ರಿಸ್ತನ ಮೂಲಕ ಮನೆಯನ್ನು ಕಟ್ಟಿಸ್ಕೊಂಡಿದ್ದನೋ ಕಟ್ಟಿಸ್ಕೊಂಡಿಲ್ವೋ ಅಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಯೋಹಾನನ ಬರೆದ ಸುವಾರ್ತೆ 2ನೇ ಅಧ್ಯಾಯ ನೋಡಿ ಪ್ರಿಯರೇ, ವಾಕ್ಯವನ್ನು ನೋಡಿ, ವಾಕ್ಯವನ್ನು ನೋಡಿ ಒಂದು ಸಾರಿ. ದೇವರ ಮನೆಯನ್ನು ಕಟ್ಟಿಸ್ಕೊಂಡಿದ್ದಾನೋ ಕಟ್ಟಿಸ್ಕೊಂಡಿಲ್ವೋ ಒಂದ್ಸಾರಿ ಅರ್ಥ ಆಗತ್ತೆ ರೀ. ಯೋಹಾನನ ಬರೆದ ಸುವಾರ್ತೆ 2ನೇ ಅಧ್ಯಾಯ 18ನೇ ವಚನ, 18ನೇ ವಚನ. ಯೆಹೂದ್ಯರು ಆತನನ್ನು, ನಿನಗೆ ಇದೆಲ್ಲ ಮಾಡುವ ಅಧಿಕಾರ ಉಂಟೆಂಬುದಕ್ಕೆ ಏನು ಸೂಚಕ ಕಾರ್ಯವನ್ನು ತೋರಿಸುತ್ತೀ? ನಿನಗೆ ಅಧಿಕಾರ ಉಂಟು, ನಾನು ದೇವರ ಮಗನು, ನಾನು ದೇವರಿಂದ ಬಂದಿದ್ದೀನಿ, ಪರಲೋಕದಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅನೇಕ ಸೂಚಕ ಕಾರ್ಯಗಳನ್ನು ಮಾಡ್ತಾ ಇದ್ದೀರಲ್ಲ, ಏನೇನೋ ವಾಕ್ಯಗಳನ್ನು ಹೇಳ್ತಾ ಇದ್ದೀರಾ, ಆತ್ಮಕ್ಕೆ ಸಂಬಂಧಪಟ್ಟಿದ್ದ ವಾಕ್ಯಗಳನ್ನು ಅಂತ ಇದ್ದೀರಾ ನೀವು, ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಅಧಿಕಾರ ಉಂಟು ಎಂಬುದಕ್ಕೆ ಏನು ಸೂಚಕ ಕಾರ್ಯವನ್ನು ತೋರಿಸ್ತೀರಾ? ಮೋಶೆ ಆದರೆ ಎಷ್ಟೋ ಸೂಚಕ ಕಾರ್ಯಗಳನ್ನು ತೋರಿಸಿದ್ದಾನೆ, ನೀವು ಏನು ತೋರಿಸ್ತೀರಾ ಅಂತಂದು ಯೇಸು ಕ್ರಿಸ್ತನಿಗೆ ಯೆಹೂದ್ಯರು ಕೇಳ್ತಾ ಇದ್ದಾರೆ ಪ್ರಿಯರೇ. ಕೇಳಿದಾಗ ಯೇಸು ಕ್ರಿಸ್ತನು ನೋಡಿ ಪ್ರಿಯರೇ, ಈ ದೇವಾಲಯವನ್ನು ಕೆಡವಿರಿ, ನಾನು 3 ದಿನದಲ್ಲಿ ಅದನ್ನು ಎಬ್ಬಿಸುವೆನು. ನಾನು 3 ದಿನದಲ್ಲಿ, ಮೂರೇ ಮೂರು ದಿನದಲ್ಲಿ ಎಬ್ಬಿಸ್ತೀನಿ ನಾನು. 46 ವರ್ಷಗಳಾಗಿದೆ ಅಂತೆ ಪ್ರಿಯರೇ, 46 ವರ್ಷಗಳಾಗಿದೆ ಅಂತೆ ಕಟ್ಟಿ ದೇವಾಲಯವನ್ನು. ಏನ್ರಿ, ಸೊಲೊಮೋನ ಕಟ್ಟಿದ ನಂತರ ಪ್ರಿಯರಾದ ದೇವರ ಮಕ್ಕಳಿರ, ಸೊಲೊಮೋನ್ ಮಹಾರಾಜನು ಬಂಗಾರದ ಮೂಲಕ ಮಂದಿರವನ್ನು ಕಟ್ತಾನಲ್ಲ ಪ್ರಿಯರೇ, ಆ ಮಂದಿರವನ್ನು ನೆಬೂಕದ್ನೆಚ್ಚರ್ ಮಹಾರಾಜನು ಏನು ಮಾಡ್ತಾನೆ ಗೊತ್ತಾ? ಧ್ವಂಸ ಮಾಡ್ತಾನೆ ಪ್ರಿಯರೇ, ಧ್ವಂಸ. ಏನ್ರಿ, ಕ್ರಿಸ್ತ ಪೂರ್ವದಲ್ಲಿ ಸೊಲೊಮೋನನ ಮೂಲಕ ಈ ಲೋಕಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ನಿರ್ಮಾಣ ಮಾಡ್ತಾನೆ. ಸೊಲೊಮೋನನ ಮೂಲಕ ನಿರ್ಮಾಣ ಆಗುತ್ತೆ. ಯಾವಾಗ ನಿರ್ಮಾಣ ಆಗುತ್ತೆ ಅಂದರೆ ಕ್ರಿಸ್ತ ಪೂರ್ವ 950 ವರ್ಷದಲ್ಲಿ, ಸುಮಾರು ಒಂದು 400 ವರ್ಷಗಳಾದ ನಂತರ ನೆಬೂಕದ್ನೆಚ್ಚರ್ ಮಹಾರಾಜನ ಕಾಲದಲ್ಲಿ ಸೊಲೊಮೋನನ ಕಟ್ಟಿರುವಂಥ ಮಂದಿರವನ್ನು ಏನ್ರಿ ಧ್ವಂಸ ಮಾಡ್ತಾನೆ ಪ್ರಿಯರೇ. ಧ್ವಂಸ ಮಾಡಿ ಸೊಲೊಮೋನನ ಕಟ್ಟಿರುವಂಥ ಆ ಮಂದಿರದಲ್ಲಿ ಏನೇನಿದೆ, ಬಂಗಾರ, ಬೆಳ್ಳಿ, ಏನೇನು ಬೆಲೆ ಬಾಳುವಂಥ ವಸ್ತುಗಳಿದೆಯೋ ಅವನ್ನೆಲ್ಲವನ್ನು ಕೂಡ ಬಾಚ್ಕೊಂಡು ಹೋಗ್ತಾನೆ. ಯಾರು? ನೆಬೂಕದ್ನೆಚ್ಚರ್ ಮಹಾರಾಜನು. ಆನಂತರ ಕೆಲವು ದಿನಗಳ ಆದ ನಂತರ, 50 ವರ್ಷಗಳ ಆದ ನಂತರ ಎಜ್ರಾ ಎನ್ನುವಂಥ ಭಕ್ತನಿರ್ತಾನೆ. ಆತನ ಮೂಲಕ, ಇಸ್ರಾಯೇಲ್ಯರ ಮೂಲಕ ಮತ್ತೆ ಮಂದಿರವನ್ನು ಕಟ್ಟಲ್ಪಡುತ್ತೆ. ಈ ಲೋಕಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ಕಟ್ಟಲ್ಪಡುತ್ತೆ ದೇವ್ರಿಗೋಸ್ಕರ ಅಂತೇಳಿ.
ದೇವ್ರಿಗೋಸ್ಕರ ಅಂತೇಳಿ ಕ್ರಿಸ್ತ ಪೂರ್ವದಲ್ಲಿ ಎರಡನೇ ಸಾರಿ ಕಟ್ಟಲ್ಪಡುತ್ತೆ. ಮತ್ತೆ ಕೆಲವು ವರ್ಷಗಳಾದ ನಂತರ, ಮತ್ತೆ ಒಂದು 300 ವರ್ಷಗಳಾದ ನಂತರ ಪ್ರಿಯರೇ, ಮತ್ತೆ ಕೆಡವಲ್ಪಡುತ್ತೆ. ಕ್ರಿಸ್ತ ಪೂರ್ವ ಸುಮಾರು 150 ವರ್ಷಗಳ ಹಿಂದೆ ಮತ್ತೆ ಕಟ್ಟಲ್ಪಡುತ್ತೆ. ಅವು ಕಟ್ಟಿದಾಗ 46 ವರ್ಷಗಳು ಕಟ್ಟಿದ್ದಾರಂತೆ ಪ್ರಿಯರೇ ಆ ಮಂದಿರವನ್ನು. 46 ವರ್ಷಗಳು. ಯೇಸು ಕ್ರಿಸ್ತನ ಕಾಲದಲ್ಲಿರುವಂಥ ಮಂದಿರ ಸೊಲೊಮೋನ ಕಾಲದಲ್ಲಿ ಕಟ್ಟಿರುವಂಥ ಮಂದಿರ ಅಲ್ಲ, ಅದೇ ಜಾಗದಲ್ಲಿ ಇಸ್ರಾಯೇಲರು ಕಟ್ಟಿರುವಂಥ ಮಂದಿರ ಅದು. ಸೊಲೊಮೋನನ ಕಟ್ಟಿರುವಂಥ ಮಂದಿರವನ್ನು ನೆಬೂಕದ್ನೆಚ್ಚರ್ ಮಹಾರಾಜನು ಧ್ವಂಸ ಮಾಡ್ತಾನೆ. ಆನಂತರ ಎಜ್ರ ಮೂಲಕ ಮತ್ತೆ ಕಟ್ಟಲ್ಪಡುತ್ತೆ. ಅವ್ರ ಮೂಲಕ ಕಟ್ಟಲ್ಪಟ್ಟ ನಂತರ ಮತ್ತೆ ಕೆಲವು ವರ್ಷಗಳಾದ ನಂತರ ಮತ್ತೆ ಧ್ವಂಸ ಆಗುತ್ತೆ. ಧ್ವಂಸ ಮಾಡ್ತಾರೆ ಅರಸರು, ದೇಶವನ್ನು ಆಳುವಂಥ ಚಕ್ರವರ್ತಿ ಅರಸರು ಇದ್ದಾರಲ್ಲ, ಧ್ವಂಸ ಮಾಡ್ತಾರೆ ಅದನ್ನು. ಮತ್ತೆ ಕ್ರಿಸ್ತನ ಇನ್ನೂ ಒಂದು 100 ವರ್ಷಗಳ ಮುಂಚಿತವಾಗಿ ಮತ್ತೆ ಕಟ್ಟಲ್ಪಡುತ್ತೆ. ಎಷ್ಟು ದಿನ ಕಟ್ಟಿದ್ದಾರೆ ಗೊತ್ತಾ? 46 ವರ್ಷಗಳು ಕಟ್ಟಿದ್ದಾರಂತೆ ಪ್ರೇಯರ್. 46 ವರ್ಷಗಳು ಈ ಲೋಕಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ಯೆರೂಸಲೇಮ್ ಪಟ್ಟಣದಲ್ಲಿ. ಆ ಮಂದಿರವನ್ನು ಕುರಿತು ಏನಂತ ಹೇಳಿದಾನೆ ಗೊತ್ತಾ? ಯೆರೂಸಲೇಮ್ ಪಟ್ಟಣದಲ್ಲಿ ಈ ಮಂದಿರವನ್ನು ಕಟ್ಟಿದ್ದಾರೆ ಪ್ರಿಯರೇ. ಆದರೆ ಯೇಸು ಕ್ರಿಸ್ತನು ಹೇಳಿರುವಂಥ ಮಂದಿರ ಬೇರೆ, ಇವರು ಅಂದುಕೊಂಡಿರುವಂಥ ಮಂದಿರ ಬೇರೆ. ಯೇಸು ಕ್ರಿಸ್ತನ ಏನಂತ ಹೇಳಿದ್ದಾನೆ? ಈ ಮಂದಿರವನ್ನು ಕೆಡವಿರಿ, 3 ದಿನಗಳ ಒಳಗಡೆ ನಾನು ಎಬ್ಬಿಸ್ತೀನಿ ಅಂತ ಹೇಳಿದ್ರು. ಅವ್ರೇನಂತ ಇದ್ದಾರೆ ನೋಡಿ, ಅವ್ರು ಹೇಳುವಂಥ ಮಾತು, ಈ ದೇವಾಲಯವನ್ನು ಕಟ್ಟುವುದಕ್ಕೆ 46 ವರ್ಷ ಹಿಡಿಯಿತು, ನೀನು 3 ದಿನಗಳಲ್ಲಿ ಅದನ್ನು ಎಬ್ಬಿಸುವೆಯೋ ಅಂದರು. ಆದರೆ ಆತನು ತನ್ನ ದೇಹವೆಂಬ ದೇವಾಲಯದ ವಿಷಯವಾಗಿ ಆ ಮಾತನ್ನು ಹೇಳಿದರು. ಆದ್ದರಿಂದ ಆತನು ಸತ್ತು ಬದುಕಿ ಎದ್ದ ಮೇಲೆ ಈ ಮಾತು ಆತನ ಶಿಷ್ಯರ ನೆನಪಿಗೆ ಬಂತು. ಶಾಸ್ತ್ರದಲ್ಲಿ ಬರೆದದ್ದನ್ನು ಆತನ ಮಾತನ್ನು ಅವರು ನಂಬುವರಾದರು. ಅಂದರೆ ನನ್ನ ದೇಹವೆಂಬ ದೇವಾಲಯ, ದೇವರು ಹೇಳಿದ್ದಾನಲ್ಲ ದಾವೀದ ಮಹಾರಾಜನ ಮೂಲಕ, ನಾನು ಮೆಚ್ಚುವಂಥ ಒಂದು ಮಂದಿರವನ್ನು ನನ್ನ ಮಗನ ಮೂಲಕ ನಾನು ಕಟ್ಟಿಸಿಕೊಳ್ಳುವೆನು ಅಂತ. ನನ್ನ ಮಗನ ಮೂಲಕ ತಂದೆಯಾದ ದೇವರು ಹೇಳಿದಾನಲ್ಲ, ಏನಂತ ಹೇಳಿದ್ದಾನೆ? ದಾವೀದನೇ, ದಾವೀದನೇ, ನಿನ್ನ ಸಂತಾನದ ಮೂಲಕ ಬರುವಂಥ ಮಗನ ಮೂಲಕ ನಾನು ಮಂದಿರವನ್ನು ಕಟ್ಟಿಸಿಕೊಳ್ತೀನಂತ. ಆ ಮಗನನ್ನು ಕುರಿತು ಏನಂತ ಹೇಳಿದ್ದಾನೆ ದೇವರು ಅವಾಗ? ಆತನು ನನ್ನ ಮಗನು, ನಾನು ಆತನಿಗೆ ತಂದೆಯಾಗಿರುವೆನು. ಆತನು ನನ್ನ ಮಗನು, ಆತನಿಗೆ ನಾನು ತಂದೆಯಾಗಿರುವೆನು ಅಂತ ಯೇಸು ಕ್ರಿಸ್ತನನ್ನು ಕುರಿತು ಹೇಳಿದ್ದಾನೆ ಪ್ರಿಯರೇ. ಯೇಸು ಕ್ರಿಸ್ತನನ್ನು ಕುರಿತು, ಸೊಲೊಮೋನನನ್ನು ಕುರಿತು ಹೇಳಿರುವಂಥ ಮಾತು ಪ್ರವಾದನೆ ಅಲ್ವೇ ಅಲ್ಲ ರೀ.
ಯೇಸು ಕ್ರಿಸ್ತನ ಕುರಿತು ಗೊತ್ತಾ? ದೇವರಿಗೆ ನಿಜವಾದ ಮಂದಿರ ಯಾವುದಂತ ನೋಡುವಾಗ ಯೇಸು ಕ್ರಿಸ್ತನು ದೇವರಿಗೆ ಮಂದಿರವಾಗಿ ಮಾರ್ಪಡ್ತಾ ಇದ್ದಾನೆ. ಅದೇ ಪ್ರಕಾರ ನಾವು ಕೂಡ ಯಾವ ರೀತಿ ಮಂದಿರವಾಗಿ ಮಾರ್ಪಡ್ತಾ ಇದ್ದೀವೋ ಒಂದ್ಸಾರಿ ಒಂದನೇ ಪೇತ್ರನು ಬರೆದ ಪತ್ರಿಕೆ, 1ನೇ ಪೇತ್ರನು ಬರೆದ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನವನ್ನು ನೋಡಿ. ಎಷ್ಟು ಅದ್ಭುತವಾದಂಥ ಮಾತು. 1ನೇ ಪೇತ್ರನು ಬರೆದ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನ. ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡುತ್ತಿದ್ದೀರಿ ಮತ್ತು ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸಮರ್ಪಕವಾದ ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕ ವರ್ಗದವರಾಗಿದ್ದೀರಿ. ಅಂದರೆ ನಾವು ಸಹ ಸಜೀವ ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದಂಥ ಮಂದಿರಗಳಾಗಿ ಕಟ್ಟಲ್ಪಡ್ತಾ ಇದ್ದೀವಿ. ಅಂದರೆ ಇವಾಗ ನೋಡಿ, ವಾಕ್ಯದ ಮೂಲಕ ಕಟ್ಟಲ್ಪಡ್ತಾ ಇದ್ದೀವಿ ನಾವು ಆತ್ಮ ಸಂಬಂಧವಾದ ಮಂದಿರಗಳಾಗಿ, ಆತ್ಮ ಸಂಬಂಧವಾದ ಮಂದಿರಗಳಾಗಿ, ದೇವರಿಗೆ ಮೆಚ್ಚುವಂಥ ಮಂದಿರಗಳಾಗಿ. ಅದು ಯೇಸು ಕ್ರಿಸ್ತನ ಮೂಲಕ ಪ್ರಾರಂಭವಾಗಿದೆ ದೇವರ ಮಂದಿರ. ಯೇಸು ಕ್ರಿಸ್ತನನ್ನು ಯಾರು ನಂಬಿಕೊಳ್ತೀರೋ, ಯೇಸು ಕ್ರಿಸ್ತನ ನಂಬಿಕೊಂಡ ನಂತರ ಆ ಮಂದಿರದಲ್ಲಿ ಒಂದು ಕಲ್ಲಾಗಿ, ಇಲ್ಲಾಂದರೆ ಒಂದು ರಾಡಾಗಿ, ಇಲ್ಲ ಬಂಗಾರವಾಗಿ ಆ ಒಂದು ಮಂದಿರದಲ್ಲಿ ನೀನು ಸೇರಲ್ಪಡ್ತಾ ಇದ್ದೀಯಾ. ದೇವರ ಮಂದಿರದಲ್ಲಿ ಲೋಕಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ಕಟ್ಟಬೇಕಾದ್ರೆ ಕಲ್ಲುಗಳು, ಸಿಮೆಂಟು, ರಾಡುಗಳು, ಬಂಗಾರವು ಎಲ್ಲ ಇರಬೇಕು. ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ಕಟ್ಟೋದಕ್ಕೆ ನಾವು ಜೀವವುಳ್ಳ ಕಲ್ಲುಗಳಾಗಿದ್ವಿ. ಜೀವವುಳ್ಳ ಕಲ್ಲುಗಳು. ನೀನು ಜೀವವುಳ್ಳ ಕಲ್ಲಾಗಿ ದೇವರಿಗೊಂದು ಕಲ್ಲಾಗಿ ಅದರಲ್ಲಿ ಮಂದಿರದಲ್ಲಿ ಕಟ್ಟಲ್ಪಡ್ತಾ ಇದೆಯಾ. ದೇವರ ಮಂದಿರ, ದೇವರಿಗೆ ಮಂದಿರವನ್ನು, ದೇವರಿಗೆ ಇಷ್ಟವಾದಂಥ ಮಂದಿರವನ್ನು, ದೇವರು ಮೆಚ್ಚುವಂಥ ಮಂದಿರವನ್ನು ನೋಡಿ. ಎಫೆಸದವರಿಗೆ ಬರೆದ ಪತ್ರಿಕೆ, ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 20ನೇ ವಚನದಿಂದ 22ನೇ ವಚನ ತನಕ. ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೋಪಾದಿಯಲ್ಲಿ ಕಟ್ಟಲ್ಪಡುತ್ತಿದ್ದೀರಿ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ಕಟ್ಟಡವು, ಆತ್ಮ ಸಂಬಂಧವಾದಂಥ ದೇವರ ಮಂದಿರ, ದೇವರು ಮೆಚ್ಚುವಂಥ ಮಂದಿರ, ದೇವರು ಇಷ್ಟಪಡುವಂಥ ಮಂದಿರವು ಅದು ಯೇಸು ಕ್ರಿಸ್ತನ ಮೂಲಕ ಪ್ರಾರಂಭವಾಗಿದೆ. ಇವಾಗ ಕಟ್ಟಲ್ಪಡ್ತಾ ಇದ್ದೀವಿ ಪ್ರಿಯರೇ, ದೇವರಿಗೆ ಮಂದಿರವನ್ನು ಆ ಯೇಸು ಕ್ರಿಸ್ತನಲ್ಲಿ ನಾವು ಕಟ್ಟಲ್ಪಡ್ತಾ ಇದ್ದೀವಿ, ಕಟ್ಟಲ್ಪಡ್ತಾ ಇದ್ದೀವಿ. ಯಾವ ರೀತಿ?
ಜೀವವುಳ್ಳ ಕಲ್ಲುಗಳಾಗಿ, ಜೀವವುಳ್ಳ ಬಂಗಾರವಾಗಿ ನಾವು ಅದರಲ್ಲಿ ಆ ದೇವರ ಮಂದಿರದಲ್ಲಿ ಕಟ್ಟಬೇಕಂತೆ. ದೇವರ ಮಂದಿರದಲ್ಲಿ ಕಟ್ಟಲ್ಪಡಬೇಕಂತೆ. ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ದೇವರ ಮಂದಿರ. ನೋಡಿದ್ರ, ಹಳೆ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರದಲ್ಲಿ ಭೌತಿಕವಾದಂಥ ಈ ಲೋಕಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವನ್ನು ಕಟ್ಟರಿ ಅಂತ ಮೋಶೆಗೆ ಹೇಳಿದ್ರು ಬಟ್ಟೆ ಮೂಲಕ. ಆದರೆ ದಾವೀದನಿಗೆ ಹೇಳಿಲ್ಲ, ಬಂಗಾರದ ಮೂಲಕ ಕಟ್ಟು ಅಂತ ಹೇಳಿಲ್ಲ ದೇವರು. ಆದರೆ ಯೇಸು ಕ್ರಿಸ್ತನ ಮೂಲಕ ದೇವರೊಂದು ಮಂದಿರವನ್ನು ಕಟ್ಟಿದ್ದಾನೆ. ಯೇಸು ಕ್ರಿಸ್ತನೇ ದೇವರ ಮಂದಿರಕ್ಕೆ ಮುಖ್ಯವಾದ ಮೂಲೆಗಲ್ಲು. ಏನ್ರಿ, ನಾವೆಲ್ಲ ಅದರಲ್ಲಿ ಕಟ್ಟಲ್ಪಡ್ತಾ ಇದ್ದೀವಿ, ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವಾಗಿ, ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವಾಗಿ ಕಟ್ಟಲ್ಪಡ್ತಾ ಇದ್ದೀವಿ. ಆತ್ಮಕ್ಕೆ ಸಂಬಂಧಪಟ್ಟಿರುವಂಥ ಮಂದಿರವಾಗಿ ಕಟ್ಟಲ್ಪಡುವಂಥ ನಾವು ಪರಿಶುದ್ಧರಾಗಿ, ನೀತಿವಂತರಾಗಿ, ಭಕ್ತರಾಗಿ ಜೀವಿಸಬೇಕು. ಯಾಕೆಂದರೆ ನಾವೆಲ್ಲರೂ ದೇವರ ಮಂದಿರಗಳು. ದೇವರ ಮಂದಿರಗಳಾಗಿರುವಂಥ ನಾವು ನಮ್ಮ ಮೂಲಕ ತಂದೆಯಾದ ದೇವರು ಆರಾಧನೆ ಹೊಂದಬೇಕು. ತಂದೆಯಾದ ದೇವರು ಆರಾಧನೆ ಹೊಂದಬೇಕು. ಯಾವ ರೀತಿ ನಾವು ದೇವರಿಗೆ ಆರಾಧನೆ ಮಾಡಬೇಕು, ಅದೇ ರೀತಿಯಲ್ಲಿ ಕ್ರಿಸ್ತ ಪೂರ್ವದಲ್ಲಿ ಏನ್ರಿ ದೇವರ ಮಂದಿರವು ಯಾವ ರೀತಿ ಧ್ವಂಸವಾಗಿದೆಯೋ ಅದೆಲ್ಲವನ್ನು ಕುರಿತು ಪ್ರಿಯರಾದ ದೇವರ ಮಕ್ಕಳಿರಿ, ಎಲ್ಲವನ್ನು ಕುರಿತು ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವಂಥ ಪ್ರತಿಯೊಂದು ವಿಷಯಗಳನ್ನು ಕುರಿತು ನಾವು ಅರ್ಥ ಮಾಡಿಕೊಳ್ಳೋಣ, ತಿಳ್ಕೊಳ್ಳೋಣ. ಉಳಿದಿರುವಂಥ ವಿಷಯಗಳನ್ನು ಮುಂದಿನ ಭಾನುವಾರ ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ತೀನಿ ಪ್ರಿಯರೇ. ಎಲ್ಲರ ತಲೆ ಬಾಗಿಸ್ರಿ, ಪ್ರಾರ್ಥನೆ ಮಾಡೋಣ. ಭೂಮಿಯ ಆಕಾಶವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯಾದ ದೇವರೇ, ನಿಮ್ಮ ಶ್ರೇಷ್ಠವಾದಂಥ ನಾಮಕ್ಕೆ, ಉನ್ನತವಾದಂಥ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೀನಿ ತಂದೆ. ಇಲ್ಲಿ ತನಕ ನಿಮ್ಮ ಮಾತುಗಳು ಇದ್ದದ್ದು ಇದ್ದ ಹಾಗೆ ಬೈಬಲಲ್ಲಿ ಬರೆಯಲ್ಪಟ್ಟಿರುವಂಥ ನಿಮ್ಮ ಮಾತುಗಳು ತಿಳಿಸಿದ್ದೀನಿ ತಂದೆ. ತಿಳ್ಕೊಂಡಿರುವಂಥ ಎಲ್ಲರನ್ನು ಹೆಸರುಗಳಿಂದ ಆಶೀರ್ವದಿಸಿ, ಎಲ್ಲರನ್ನು ಕಾಪಾಡಿ. ನಮಗೆ ವಾಕ್ಯವನ್ನು ಕಲಿಸಿಕೊಡುವಂಥ ನಿಮ್ಮ ಮಗನು ಜೈಶಾಲ್ರವರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಅವರು ಒಳ್ಳೆಯ ಆರೋಗ್ಯವನ್ನು ಕೊಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್.